ಕುಂಭರಾಶಿಯವರಿಗೆ ಜನ್ಮದಲ್ಲೇ ಇರುವಂತಹ ಶನಿ, ಜನ್ಮದಲ್ಲಿ ಶನಿ ಇದ್ದಾಗ ತಲೆನೋವು ಅಂತ ಅಂದರೆ ನಿಜವಾದ ತಲೆನೋವಾದರೂ ಬರ್ಬೋದು, ಅಥವಾ ಒಂದು ರೀತಿ ಬೇರೆ ಬೇರೆ ಜೀವನದ ಬೇರೆ ಬೇರೆ ಆಯಾಮಗಳಿಂದ ತಲೆನೋವು ಉಂಟಾಗುವಂತಹ, ಅಯ್ಯೋ ಏನಪ್ಪ ಹೀಗಾಗಿದೆ ಅಂತ ತಲೆ ಕೆಡಿಸ್ಕೊಳ್ಳುವಂಥ ರೀತಿಯಲ್ಲಿ ಸುಮ್ಮನೆ ಶಿರೋವ್ಯಾಧಿ ಅಂತ ಕಾಣಿಸ್ತದೆ. ಇನ್ನು ಎರಡನೆಯ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಕುಂಭರಾಶಿಯವರು ಯಾರನ್ನು ನಂಬಿ ಹಣ ಇನ್ವೆಸ್ಟ್ ಮಾಡುವಂಥದ್ದು ಇತ್ಯಾದಿಯನ್ನು ಮಾಡಿದ್ದೆ ಆದರೆ ಅಂಥವರಿಗೆ ಸಮಸ್ಯೆಗಳು ಕಟ್ಟಿಟ್ಟಿದ್ದು. ಯಾಕೆಂದರೆ ರಾಹು ಅವನು ಯಾವ ರೀತಿ ಫಲವನ್ನು ಕೊಡ್ತಾನೆ ಅಂತಂದರೆ ಛಾಯಾಗ್ರಹ ಅಂತ ಕರಿತೀವಿ. ಅಂದರೆ ನಂಬಿಸಿ ಮೋಸವನ್ನು ಮಾಡುವಂಥ ಒಂದು ಸ್ವಭಾವ ಯಾರಿಗಾರು ಇದೆ ಅಂತಂದರೆ ಅದು ರಾಹು ಕೇತುಗಳಿಗೆ ಮಾತ್ರ. ಹಾಗಾಗಿ ನಂಬಿ ಮೋಸ ಹೋಗುವಂಥ ಸಾಧ್ಯತೆಗಳು, ಕುಟುಂಬದಲ್ಲಿ ಹೆಂಡತಿಯೊಟ್ಟಿಗೆ ಸಣ್ಣ ಪುಟ್ಟ ವೈಮನಸ್ಯಗಳನ್ನು ತಂದುಕೊಳ್ಳುವಂತಹ ಒಂದು ಸಾಧ್ಯತೆಗಳು ಈ ಕುಂಭರಾಶಿಯವರಿಗೆ ಕಾಣಸಿಗುತ್ತೆ. ಹೌದಾ, ಹಾಗಾದ್ರೆ ಕುಂಭರಾಶಿಯವರಿಗೆಲ್ಲ ಸಮಸ್ಯೆನೇ ಅಂದರೆ ಖಂಡಿತ ಇಲ್ಲ. ಯಾಕೆ ಅಂದರೆ ಎಷ್ಟೇ ಸಾಡೆ ಸಾತಿನ ಪ್ರಭಾವ ಅನ್ನುವಂಥದ್ದು ಇದ್ದರೂ ಕೂಡ ನಾಲ್ಕನೇ ಸ್ಥಾನಕ್ಕೆ ಗುರುವಿನ ಸಂಚಾರ. ಇಷ್ಟು ದಿವಸ ಗುರು ಬಲನೂ ಇಲ್ಲ, ಶನಿ ಬಲನೂ ಇಲ್ಲ, ರಾಹುಕೇತುವಿನ ಬಲನೂ ಇರಲಿಲ್ಲ. ಕುಂಭರಾಶಿಯವರಿಗೆ ತುಂಬ ಸಮಸ್ಯೆಗಳನ್ನು ಅನುಭವಿಸಿರ್ತಾರೆ. ಆದರೆ ಈಗ ನಾಲ್ಕನೇ ಸ್ಥಾನಕ್ಕೆ ಕೇಂದ್ರಕ್ಕೆ ಯಾವಾಗ ಗುರುವಿನ ಸಂಚಾರ ಉಂಟಾಗತ್ತೆ, ಅದಕ್ಕೆ ಮಾತಾಸರತ್ ಮಾತುಲ ಭಾಗಿನೇಯ ಕ್ಷೇತ್ರ ಸುಖಂ ವಾಹನ ಮಾಸನಂಚ ಹೇಳುವಂಥ ರೀತಿಯಲ್ಲಿ ಕುಟುಂಬ ಸುಖಸ್ಥಾನ ಅಂತ ಕರಿತೀವಿ. ಸ್ವಲ್ಪ ಮಟ್ಟಿಗೆ ಕೌಟುಂಬಿಕವಾಗಿರುವಂಥ ಸೌಖ್ಯ, ತಾಯಿಯ ಆರೋಗ್ಯದಲ್ಲಿದ್ದಂಥ ಸಮಸ್ಯೆಗಳೆಲ್ಲ ದೂರ ಆಗಿ ಒಳ್ಳೆ ವಾಹನವನ್ನು ಖರೀದಿ ಮಾಡುವಂಥ ರೀತಿಯಲ್ಲಿ ಈ ಕುಂಭರಾಶಿಯವರಿಗೆ ಕಾಣಸಿಗುತ್ತೆ. ಇನ್ನು ಕಳೆಯದಾಗಿರುವಂತಹ ಮತ್ತು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.